ಇವತ್ತು ತುಂಬಾ ಸರಳವಾದ ವಿಧಾನದಲ್ಲಿ ಮೊಸರಿನ ದಪಾಟಿ ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಿ. ಜಸ್ಟ್ ಒಂದು 10 ನಿಮಿಷಕ್ಕೆಲ್ಲ ರೆಡಿ ಆಗುತ್ತೆ. ತುಂಬ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ. ಮುಂಜಾನೆ breakfast ಗೆ, ರಾತ್ರಿ ಊಟಕ್ಕೆ ಎರಡಕ್ಕೂ ಈ ರೆಸಿಪಿನ ನೀವು ಮಾಡ್ಕೋಬೋದು. ಸೊ ಬನ್ನಿ ತಡ ಮಾಡದೆ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊತಿದ್ದೀನಿ, ಮತ್ತು 1 ಕಪ್ ಆಗುವಷ್ಟು ಜೋಳದ ಹಿಟ್ಟು ಹಾಕ್ಕೊತಿದ್ದೀನಿ, ಮತ್ತು 1 ಕಪ್ ಆಗುವಷ್ಟು ಕಡಲೆ ಹಿಟ್ಟು, ಮತ್ತು 1 ಕಪ್ ಗೋಧಿ ಹಿಟ್ಟು ಹಾಕ್ಕೊತಿದ್ದೀನಿ. ಇಲ್ಲಿ ನಾನು 4 ಹಿಟ್ಟ ಸಮ ಕ್ವಾಂಟಿಟಿದಾಗ ತೊಗೊಂಡಿದ್ದೀನಿ. ಮತ್ತು ಇವಾಗ ಸಣ್ಣದಾಗಿ ಕಟ್ ಮಾಡಿದಂತಹ ಈರುಳ್ಳಿ ಸೇರಿಸ್ತಿದ್ದೀನಿ. ಸ್ವಲ್ಪ ಜಾಸ್ತಿನೇ ಇರಲಿ ಇದರಲ್ಲಿ ಈರುಳ್ಳಿ. ಮತ್ತು 1 ಕಪ್ ಆಗುವಷ್ಟು ಕ್ಯಾಬೇಜ್ ಅಥವಾ ಪತ್ತಾಗೋಬಿ ಸೇರಿಸ್ತಿದ್ದೀನಿ. ಮತ್ತು ಕ್ಯಾರೆಟ್ ಹಾಕ್ಕೊತಿದ್ದೀನಿ. ಇದೇ ತರಕಾರಿ ಹಾಕೋಬೇಕಂತೇನಿಲ್ಲ, ನಿಮ್ಗೆ ಯಾವ್ದು ಇಷ್ಟ ತರಕಾರಿ ಅದನ್ನೇ ಹಾಕೋಬೋದು, ಅಥವಾ ಮನೆಯಲ್ಲಿ ಏನು ತರಕಾರಿ ಇರುತ್ತೆ ಅದನ್ನೇ ಹಾಕ್ಕೊಂಡು ಮಾಡ್ಕೋಬೋದು. ಇದರಲ್ಲಿ ಸ್ವಲ್ಪ ರೆಡ್ ಖಾರದ ಪುಡಿ ಮತ್ತು ಅರಿಶಿಣ ಸೇರಿಸ್ತಿದ್ದೀನಿ. ಮತ್ತು ಧನಿಯಾ ಪೌಡರ್ ಅದ ಇದು ಒಂದು ಸ್ವಲ್ಪ. ಮಸಾಲಾನ ನೀವು ಇಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಲ್ಲಿ ತರಕಾರಿ ಮಾತ್ರ ಎಲ್ಲನೂ ಜಾಸ್ತಿ ಕ್ವಾಂಟಿಟಿದಾಗೆ ಹಾಕ್ಕೊಳ್ಳಿ, ತುಂಬಾ ಹೆಲ್ದಿಯಾಗಿ ಬರುತ್ತೆ. ಮತ್ತು ಸ್ವಲ್ಪನೇ ಬಿಳಿ ಎಳ್ಳು ಹಾಕ್ಕೊತಿದ್ದೀನಿ ಇಲ್ಲಿ. ಇವಾಗ ಇದನ್ನು ಸೈಡಿಗೆ ಮಾಡ್ಕೊಂಡು ಇಲ್ಲಿ ಮಿಕ್ಸಿಯಲ್ಲಿ ಹಸಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈ 3 ಪದಾರ್ಥ ಮಿಕ್ಸಿಯಲ್ಲಿ ಸೇರಿಸ್ತಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊತಿದ್ದೀನಿ. ಇವಾಗ ಈ 4 ಪದಾರ್ಥ ನಾನು ಮಿಕ್ಸಿಯಲ್ಲಿ ರುಬ್ಕೊಂಡು ಇದರಲ್ಲಿ ಸೇರಿಸ್ತಿದ್ದೀನಿ. ಓಕೆ ನೋಡಿ, ಎಲ್ಲ ಸೇರಿಸಿ ರುಬ್ಕೊಂಡಾಗಿದೆ. ನೀವು ಇದರಲ್ಲಿ ರೆಡ್ ಖಾರದ ಪುಡಿ ಸ್ಕಿಪ್ ಕೂಡ ಮಾಡ್ಬೋದು, ಹಸಿಮೆಣಸಿನ್ಕಾಯಿ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದು. ಇವಾಗ ಏನಿಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಿದ್ದೀನಿ. ಇವಾಗ ಒಂದು ಸ್ವಲ್ಪ ಮೊದಲಿಗೆ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕಾಗುತ್ತೆ ಈ ರೀತಿ. ಸೊ ಮೊದಲೇ ಹೇಳಿದಾಗೆ ಇದರಲ್ಲಿ ತರಕಾರಿ ಮನೆಯಲ್ಲಿ ಏನಿರುತ್ತೆ ಅದನ್ನೇ ಹಾಕ್ಕೊಂಡು ಮಾಡ್ಕೋಬೋದು. ಮತ್ತು ನಿಮಗೆ ಬೇರೆ ಯಾವುದಾದ್ರೂ ತರಕಾರಿ ಇಷ್ಟ ಇದ್ದರೆ ಅದು ಕೂಡ ನೀವು ಇದರಲ್ಲಿ ಹಾಕೋಬೋದು. 10 ನಿಮಿಷಕ್ಕೆಲ್ಲ ರೆಡಿ ಆಗುತ್ತೆ ಈ ರೆಸಿಪಿ. ಇವಾಗ ಏನಿಲ್ಲ, ಇಲ್ಲಿ ನಾನು ಮೊಸರು ಹಾಕ್ಕೊಂಡು ಹಿಟ್ಟನ್ನ ನಾದ್ಕೊತಿದ್ದೀನಿ. ಸ್ವಲ್ಪ ಸಾಫ್ಟಾಗಿ ಇರಬೇಕು. ಮತ್ತು ಇಲ್ಲಿ ನಿಮ್ಮ ಹತ್ರ ಮೊಸರು ಇಲ್ಲ ಅಂದರೆ ನೀರು ಹಾಕ್ಕೊಂಡು ನಾದ್ಕೋಬೋದು, ಅಥವಾ ಸ್ವಲ್ಪ ನೀರು ಮತ್ತು ಮೊಸರು ಎರಡೂ ಸೇರಿಸಿ ಕೂಡ ನೀವು ಇಲ್ಲಿ ಹಿಟ್ಟನ್ನ ನಾದ್ಕೋಬೋದು. ನೋಡಿ, ಇವಾಗ ನಾನು ಹಿಟ್ಟನ್ನು ನಾದ್ಕೊಂಡಾಗಿದೆ, ಸ್ವಲ್ಪ ಸಾಫ್ಟಾಗಿ ನಾದ್ಕೊಂಡಿನಿ. ಇಲ್ಲಿ ಕಾಟನ್ ಬಟ್ಟೆ ನೀರಿನಲ್ಲಿ ತೊಯ್ಸ್ಕೊಂಡು ತೊಗೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ನೀರು ಕೆಳಗಡೆ ಚಿಮುಕಿಸಿ ಈ ರೊಟ್ಟಿನ ತಟ್ತಿದ್ದೀನಿ ಈ ರೀತಿ ನೋಡಿ. ಮತ್ತು ಇಲ್ಲಿ ಯಾವ ರೀತಿ ತಟ್ಕೋಬೇಕಂದ್ರೆ ಜಾಸ್ತಿ ದಪ್ಪನೇ ಇರಬಾರ್ದು ಮತ್ತು ಜಾಸ್ತಿ ತೆಳ್ಳು ಕೂಡ ಇರಬಾರ್ದು, ಆ ರೀತಿ ನೀವು ಇಲ್ಲಿ ತಟ್ಟಬೇಕಾಗುತ್ತೆ. ನೋಡಿ, ಈ ರೀತಿ ಹೋಲ್ಸ್ ಮಾಡ್ತಿದ್ದೀನಿ ಸ್ವಲ್ಪನೇ ನಾನಿಲ್ಲಿ. ಇಲ್ಲಿ ದೋಸೆ ತವ ಇಟ್ಕೊಂಡಿನಿ. ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ಇಲ್ಲಿ ಪ್ಯಾನ್ ಇತ್ತಂದರೆ ಪ್ಯಾನ್ ಕೂಡ ನೀವು ಇಲ್ಲಿ ಇಟ್ಕೋಬೋದು. ಮತ್ತು ಇಲ್ಲಿ ಎಣ್ಣೆ ಬದಲಾಗಿ ನೀವಿಲ್ಲಿ ತುಪ್ಪ ಕೂಡ ಬಳಸ್ಕೋಬೋದು ಬೇಯಿಸೋದಕ್ಕೆ. ಇವಾಗ ನೋಡಿ, ಇವಾಗ ದಪಾಟಿ ಹಾಕಾಗಿದೆ. ಮೇಲೆ ಈ ರೀತಿ ನೀರನ್ನ ಚಿಮುಕಿಸ್ಬೇಕಾಗುತ್ತೆ, ಸಲೀಸಾಗಿ ಬಿಟ್ಕೊಳ್ಳುತ್ತೆ ಅದು. ಇವಾಗ 1 ನಿಮಿಷ ಆಗೋ ತನಕ ಸ್ಲೋ ಗ್ಯಾಸ್ನಲ್ಲಿ ಇದನ್ನು ಮುಚ್ಚಿಡ್ತಿದ್ದೀನಿ. 1 ನಿಮಿಷ ಆದಮೇಲೆ ಮೇಲೆ ಡ್ರೈ ಆಗುತ್ತೆ ಅಲ್ವಾ, ಆ ಟೈಮ್ನಲ್ಲಿ ಇದಕ್ಕೆ ಮೇಲೆ ಮತ್ತು ಸೈಡ್ನಲ್ಲೆಲ್ಲ ಈ ರೀತಿ ಮತ್ತು ಹೋಲ್ಸದಲ್ಲಿ ಸ್ವಲ್ಪ ಎಣ್ಣೆ ಬಿಡಿ, ಸರಿಯಾಗಿ ಕ್ರಿಸ್ಪಿ ಆಗುತ್ತೆ ಇದು. ಇವಾಗ ಏನಿಲ್ಲ, ಸರಿಯಾಗಿ ಎಲ್ಲ ಕಡೆ ಎಣ್ಣೆ ಹಚ್ಚಿ ಇದನ್ನು ಉಲ್ಟಾ ಹಾಕ್ತಿದ್ದೀನಿ.
ಮೀಡಿಯಮ್ ಗ್ಯಾಸ್ನಲ್ಲಿ ಇದನ್ನು ಸರಿಯಾಗಿ ಕೆಂಪಾಗೋ ತನಕ ಅಥವಾ ಎರಡೂ ಕಡೆಗೆ ಬಣ್ಣ ಬರೋ ತನಕ ಇದನ್ನು ಬೇಯಿಸ್ಕೊಂಡು ತಗೋಬೇಕಾಗುತ್ತೆ. ವಾವ್, ನೋಡಿ ಎಷ್ಟು ಮಸ್ತಾಗಿ ಕಾಣ್ತಿದೆ ಅಲ್ವಾ. ಸೊ ನೋಡಿದ್ರೇ ಹಾಗೆಯೇ ತಿನ್ಬೇಕನ್ನಿಸ್ತಿದೆ ಈ ಮೊಸರಿನ ದಪಾಟಿ. ಒಳಗಡೆ ಮೊಸರು ಹಾಕಿರ್ತೇವಲ್ವ, ಹೀಗಾಗಿ ತುಂಬಾ ರುಚಿ ಅನಿಸುತ್ತೆ ತಿನ್ನುವಾಗ. ಸ್ವಲ್ಪ ಉಪ್ಪು ಖಾರ ನೀವು ಜಾಸ್ತಿ ಹಾಕಿದರೆ ಹಾಗೆ ಕೂಡ ತಿನ್ಬೋದು ಈ ಮೊಸರಿನ ದಪಾಟಿ. ಅಥವಾ ಸ್ವಲ್ಪ ಮೊಸರು ಅಥವಾ ಉಪ್ಪಿನಕಾಯಿ ಇದ್ದರೆ ಅದ್ರ ಜೊತೆ ಕೂಡ ನೀವು ಇದನ್ನು ತಿನ್ಬೋದು. ಓಕೆ, ನಾನು ಇನ್ನೊಂದು ಮಾಡಿ ತೊಗೊಂಡಿದ್ದೀನಿ. ಪ್ರತಿ ಸಲ ಬಟ್ಟೆಗೆ ನೀರು ಹಚ್ಚಿ ಈ ರೊಟ್ಟಿನ ಅಥವಾ ಈ ದಪಾಟಿನ ತಟ್ಟಬೇಕಾಗುತ್ತೆ ನೀವಿಲ್ಲಿ. ಓಕೆ, ನೋಡಿ ಸೆಕೆಂಡ್ ದಪಾಟಿ ಕೂಡ ತಯಾರಾಗಿದೆ. ಸೊ ನೋಡಿ ನಮ್ಮ ಮೊಸರಿನ ದಪಾಟಿ ತಯಾರಾಗಿದೆ. ತುಂಬ ಅಂದರೆ ತುಂಬಾ ರುಚಿಯಾಗಿ ಬಂದಿದೆ. ಜಸ್ಟ್ ನೀವು ಬಿಸಿ ಬಿಸಿ ಇರುವಾಗ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ಬೋದು. ತುಪ್ಪ ಇಲ್ಲ ಅಂದರೆ ಮೊಸರಿದ್ದರೆ ಮೊಸರಿನ ಕೂಡ ತಿನ್ಬೋದು, ಅಥವಾ ಸ್ವಲ್ಪ ಉಪ್ಪಿನಕಾಯಿ ಇತ್ತಂದರೆ ಉಪ್ಪಿನಕಾಯಿ ಕೂಡ ಈ ದಪಾಟಿನ ತಿನ್ಬೋದು ನೀವು. ಓಕೆ, ಈ healthy breakfast recipe ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಸೊ ರಾತ್ರಿ ಊಟ ಕೂಡ ಈ ರೆಸಿಪಿನ ಮಾಡ್ಬೋದು. ಅಥವಾ ಮಕ್ಕಳು ಏನಾದರೂ ತರಕಾರಿ ತಿನ್ನೋಲ್ಲ ಅಂದರೆ ಈ ರೀತಿ ಮಾಡ್ಕೊಟ್ಟು ನೋಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಕೂಡ ಈ ರೆಸಿಪಿ. ವಾವ್, ಒಂದು ಸಲ ಖಂಡಿತ ಟ್ರೈ ಮಾಡಿ ನೋಡಬೇಕು. ತುಂಬ ಅಂದರೆ ತುಂಬಾ ರುಚಿಯಾಗಿ ಬಂದಿದೆ. Okay, thank you so much.